Hi my dears, welcome back to Nishi cooking and vlog. ಬನ್ನಿ, ನಾವು ಚಿಕನ್ನ ಯೂಸ್ ಮಾಡಿಕೊಂಡು ಅದು ಚಿಕನ್ ಸಾಂಬಾರು ಮಾಡಿರ್ತೀವಿ. ಆ ಟೈಮಲ್ಲಿ ಚಿಕನ್ನ ಸ್ವಲ್ಪ ತೊಗೊಂಡು ಚಿಕನ್ ಕೀಮನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರುಚಿ ಅಂತೂ ತುಂಬಾ ಅಲ್ಟಿಮೇಟ್ ಅಂತಲೇ ಇರ್ಬೋದು. ಈ ಪ್ರೊಸೀಜರ್ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಒಂದು ಸಲ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒಂದು ಸಲ ಟ್ರೈ ಮಾಡಿ. ನಾನು ಇಲ್ಲಿ ಈ ಚಿಕನ್ ಕೈಮನ ಮಾಡ್ಕೊಳ್ಳೋಕ್ಕೆ 1/4 kg ಆಗೋಷ್ಟು ಪಾರಂ ಕೋಳಿಯನ್ನು ತೊಗೊಂಡಿದ್ದೀನಿ. ನೀವು ಬಾಯ್ಲರ್ ಕೋಳಿನಾದರೂ ಯೂಸ್ ಮಾಡ್ಕೋಬೋದು, ಪಾರಂ ಕೋಳಿನಾದರೂ ಯೂಸ್ ಮಾಡ್ಕೋಬೋದು. ನಾವೆಲ್ಲ ಮಟನ್ನು ಮತ್ತು ಕಡಲೆ ಕೀಮಾ ಎಲ್ಲ ಮಾಡ್ಕೊಂಡಿರ್ತೀವಿ. ಈ ಕೋಳಿ ಕೀಮನ ಎಷ್ಟು ಸುಲಭವಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು ಸ್ವಲ್ಪ 1/4 kg ಆಗುವಷ್ಟು ಚಿಕನ್ನ ನಾನು ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ. ಅಂದರೆ ಈ ಮಿಕ್ಸಿ ಜಾರು ನಿಮಗೆ ಈ ಮಿಕ್ಸಿ ತೊಗೊಂಡೋಗಲೇ ಬಂದಿತ್ತು, ಕೀಮಾ ಎಲ್ಲ ಕಟ್ ಮಾಡ್ಕೋಬೋದು. ಅದರಲ್ಲೇ ನಾನು ಕಟ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ, ನೀಟಾಗಿ ಗ್ರೈಂಡ್ ಮಾಡಿಕೊಂಡೆ. ನೋಡ್ಕೊತಾ ಇರಿ ಎಷ್ಟು ನಿಮಗೆ ಎಷ್ಟು ಸಣ್ಣ ಬೇಕು, ದಪ್ಪ ಬೇಕು ಅಂತ. ಇದು ಮಾಮೂಲಿ ತೀರ ಸಣ್ಣನೂ ಇರಬಾರ್ದು, ತೀರ ದಪ್ಪ ಇರಬಾರ್ದು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಲ್ಲ, ಈ ಥರ ಮೀಡಿಯಮ್ ಆಗಿದ್ದರೆ ಸಾಕಾಗತ್ತೆ. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೊಟ್ಟೆಯಲ್ಲೇ ಬಂದಿರೋ, ಅಂದರೆ ಕೋಳಿಯಲ್ಲೇ ಬಂದಿರೋಂಥ ಮೊಟ್ಟೆನ ಯೂಸ್ ಮಾಡ್ಕೋತಾ ಇದ್ದೀನಿ ಈ ಕೀಮಾಗೆ. ಇಲ್ಲಿ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಒಂದು ಪೀಸು, 2 ಲವಂಗನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಕಾಯಿ ತುರಿ, ಕೊತ್ತಂಬರಿ, ಪುದೀನ, ಆನಿಯನ್ನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು, ಅಂದರೆ ಅರ್ಧ ಪಾವ್ ಲೋಟದಷ್ಟು ನಾನು ಹುರ್ಗಡ್ಲೆನ ಯೂಸ್ ಮಾಡಿದ್ದೀನಿ. ಗರಂ ಮಸಾಲ, ಇಲ್ಲಿ ಧನಿಯಾ ಪುಡಿ, ಅಚ್ಕರ ಪುಡಿ, ಯೆಲ್ಲೋ ಪೌಡರ್ ಎಲ್ಲರೂ ಒಟ್ಟಿಗೆ ಇಟ್ಟಿದ್ದೀನಿ ನಾನು. ಇವಾಗ ನೋಡಿ, ನಾನು ಕಡಲೆನ ಫಸ್ಟು ಗ್ರೈಂಡ್ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಇದು ಪುಡಿ ಆದಮೇಲೆ ನಾನು ಸ್ವಲ್ಪ ಸೈಡಿಗೆ ಇಡ್ತೀನಿ. ಇಲ್ಲಿ ನೋಡಿ, ಇದು ಪುಡಿ ಆಗಿದೆ. ಇವಾಗ ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು ನೀಟಾಗಿ ಕೋಳಿಯಲ್ಲೇ ಬಂದಿರೋಂಥ ಮೊಟ್ಟೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಬೇಕಾದ್ರೆ ನೀವು ಸಪ್ರೇಟಾಗಿರೋ ಮೊಟ್ಟೆನೂ ಯೂಸ್ ಮಾಡ್ಕೋಬೋದು. ಈ ಕೀಮಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಇವಾಗ ನೋಡಿ, ನಾನು ಕಾಯಿನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಆನಿಯನ್ನು. ಆನಿಯನ್ ಜಾಸ್ತಿ ಹಾಕ್ಕೋಬೇಡಿ, ನೀರು ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಆದರೆ ಸಾಕಾಗತ್ತೆ. ಇಲ್ಲಿ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಒಟ್ಟಿಗೆ ಇಟ್ಟಿದ್ದೀನಿ ನಾನು. ಎಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೋತೀರೋ ಅಷ್ಟನ್ನೇ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ನುಣ್ಣಗೆ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ನೀರು ಹಾಕೋಬಾರ್ದು ಫ್ರೆಂಡ್ಸ್. ನೀರು ಹಾಕೊಳ್ದೇ ನಾವು ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾನು ಮೊಟ್ಟೆನ ಹಾಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಒಂದು ಸ್ವಲ್ಪ ನೀರು ಕಂಟೆಂಟ್ ಇರುತ್ತಲ್ಲ, ಅದಕ್ಕೋಸ್ಕರ ಮೊಟ್ಟೆನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಆವಾಗ ನಮಗೆ ನೀರು ಬೇಕು ಅನ್ಸೋದಿಲ್ಲ ಅಂತ ಅಷ್ಟೇ. ನೋಡಿ, ನಾನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ನೋಡಿ, ನಾನು ಇವಾಗ ಕೈಮಾ ಅಂದರೆ ಚಿಕನ್ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಮತ್ತು ಧನ್ಯ ಮತ್ತು ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಮತ್ತು ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆನೂ ಸಹ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ನೂ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನಾವು ಸ್ಮ್ಯಾಶ್ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ನುಣ್ಣಗೆ ಕಲಿಸ್ಕೋಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಚಿಕನ್ಗೆ ಇಟ್ಕೊಳ್ಳೋ ಹಾಗೆ ನೀಟಾಗಿ ನಾವು ಕಲಿಸ್ಕೋಬೇಕು. ಅಂದರೆ ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ಕೋತೀವಲ್ಲ, ಆ ಥರ ನೀಟಾಗಿ ಕಲಿಸ್ಕೊಳ್ಳಿ. ಯಾಕೆ ಅಂದರೆ ಇದು ಮಸಾಲೆ ಹೊಂದ್ಕೋಬೇಕು, ಎಲ್ಲದಕ್ಕೂ ಚೆನ್ನಾಗಿ ಆಗಬೇಕಲ್ವ, ಆ ಥರ ನುಣ್ಣಗೆ ಹಾಕ್ಕೊಳ್ಳಿ. ಈ ಟೈಮಲ್ಲಿ ನಾವು ಕಡಲೆ ಪುಡಿನ ಹಾಕ್ಕೊಳ್ಳೋಣ. ಯಾಕೆಂದರೆ ಎಕ್ಸ್ಟ್ರಾ ನೀರನ್ನೆಲ್ಲ ಎಳ್ಕೊಳ್ಳುತ್ತೆ ಮತ್ತು ನಮಗೆ ಬೈಂಡಿಂಗ್ ಏಜೆಂಟ್ ಥರ ಆಗಿ ಇದು ನಮಗೆ ವರ್ಕ್ ಆಗುತ್ತೆ. ಆದ್ದರಿಂದ ಲಾಸ್ಟಿಗೆ ಹಾಕ್ಕೋಬೇಕು ಕಡಲೆ ಪುಡಿನ. ನೋಡಿ, ನೀಟಾಗಿ ನಾವು ನುಣ್ಣಗೆ ಗೋಧಿ ಹಿಟ್ಟೆಲ್ಲ ಚಪಾತಿಗೆಲ್ಲ ಮಾಡ್ಕೋತೀವಲ್ಲ, ಆ ಥರ ನೀಟಾಗೆ ಮಾಡ್ಕೊಳ್ಳಿ. ಉಂಡೆ ಒಡೆಯೋದಿಲ್ಲ, ನಾವೆಷ್ಟು ನೀಟಾಗಿ ಮಿತ್ಕೋತೀವಿ ಅಷ್ಟು ಉಂಡೆ ಒಡೆಯೋದಿಲ್ಲ. ನೋಡಿ, ನಾನು ನೀಟಾಗೆ ಚೆನ್ನಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆವಾಗ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವಾಗ ವೀಡಿಯೋ ಶೇರ್ ಮಾಡ್ತೀನಿ ತಕ್ಷಣ ನೋಡ್ಬೋದು ನೀವು. ನೋಡಿ, ನಾನು ಮೀಡಿಯಮಾಗಿ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ಇದು ಮಿನಿಮಮ್ ಒಂದು 15ರಿಂದ 20 ಉಂಡೆನಾದರೂ ಆಗುತ್ತೆ ಫ್ರೆಂಡ್ಸ್. ನಾವು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋಣ. ಇದು ಬೇಯಿಸಾದ್ಮೇಲೆ ತುಂಬ ದಪ್ಪ ಆಗುತ್ತೆ, ಆದ್ದರಿಂದ ನಾನು ಲಿಮಿಟಾಗಿ ಸಣ್ಣ ಉಂಡೆನೇ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ದಪ್ಪ ಬೇಕಾದರೂ ಉಂಡೆನ ಮಾಡ್ಕೋಬೋದು. ನಾವು ಚಿಕನ್ ಸಾಂಬಾರೆಲ್ಲ ಮಾಡಿದಾಗ ಈ ಥರ ಸ್ವಲ್ಪ ಚಿಕನನ್ನು ಎತ್ತಿಟ್ಟು ಈ ಥರ ಚಿಕನ್ ಸಾಂಬಾರು ಒಳಗಡೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಡ ಅಂದರೆ ಚಿಕನ್ ಸಾಂಬಾರು ಥರ ಮಸಾಲೆನೇ ಹಾಕ್ಬಿಟ್ಟು ಸ್ವಲ್ಪ ಚಿಕನ್ ಥರ ಸಾಂಬಾರು ಥರ ಮಾಡಿಕೊಂಡು ಚಿಕನ್ ಹಾಕ್ಲೇ ಸಾಂಬಾರು ಮಾಡಿ ಉಂಡೆನ ಮಾಡಿ ಹಾಕ್ಬೋದು. ನಾನಿಲ್ಲಿ ಆಲ್ರೆಡಿ ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇವಾಗ ಚಿಕನ್ ಸಾರು ರೆಡಿಯಾಗಿದೆ ನೋಡಿ, ನಾನು ಆಲ್ರೆಡಿ ಕುಕ್ ಮಾಡಿ ಇಟ್ಟಿದ್ದೀನಿ. ಈ ಸಾಂಬಾರನ್ನ ತೊಗೊತೀನಿ ಸ್ವಲ್ಪ ನಾನು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ನೀರು ದೋಸೆ ಎಲ್ಲ ಮಾಡ್ಕೋಬೋದು. ಇಲ್ಲಿ ನೋಡಿ, ಸ್ವಲ್ಪ ಸಾಂಬಾರನ್ನ ನಾನು ಚಿಕನ್ ಸಾಂಬಾರು ಸ್ವಲ್ಪನ ಎತ್ತಿ ಬಾಣಲಿಗೆ ಹಾಕಿದ್ದೀನಿ. ಸ್ವಲ್ಪ ನೋಡಿ, ಇಷ್ಟು ಸಾಕು ನಮಗೆ. ಉಂಡೆ ಎಷ್ಟು ಬೇಕೋ ಅಷ್ಟು ಬೇಯೋಷ್ಟಾದರೆ ಸಾಕು. ನೀವು ಬೇಡ ಅಂದರೆ ಚಿಕನ್ ಸಾಂಬಾರು ಡೈರೆಕ್ಟು ಸಹ ಹಾಕ್ಬೋದು. ನಾನು ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು ಅಂದ್ಬಿಟ್ಟು ನಾನು ಸಪ್ರೇಟಾಗಿ ತೆಗೆದು ಈ ಥರ ಹಾಕ್ತಾಯಿದ್ದೀನಿ. ನೀವು ಎರಡೂ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್, ನಿಮಗೆ ಯಾವ್ದು ಕಂಫರ್ಟ್ ಇರುತ್ತೋ ಆ ಥರ ಮಾಡ್ಕೊಳ್ಳಿ. ಡೈರೆಕ್ಟ್ ಚಿಕನ್ ಸಾಂಬಾರಿಗೂ ಹಾಕೋಬೋದು. ನೋಡಿ, ಇದು ಮಿನಿಮಮ್ ನಮಗೆ 10 ಮಿನಿಟ್ಸ್ ಸಾಕು ಫ್ರೆಂಡ್ಸ್ ಈ ಥರ ಬೇಯಲಿಕ್ಕೆ. ಅದು ಆಲ್ರೆಡಿ ನಾವು ಸ್ಮ್ಯಾಶ್ ಮಾಡಿರೋದ್ರಿಂದ ಚಿಕನ್ ನಮಗೆ ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ. ಆಲ್ರೆಡಿ ಸಾಂಬಾರು ಸಹ ಮಳ್ಳಿತ್ತಲ್ವ, ನಮಗೊಂದು 10 ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕಾಗುತ್ತೆ. ಈ ಕೀಮಾ ಉಂಡೆ ರೆಡಿ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ರುಚಿಯಾಗಿದೆ ಅಂತ. ನೋಡಿ, ಸಾಂಬಾರು ಗಟ್ಟಿಯಾಗಿದೆ, ಬೆಂದು ಬೆಂದು. ಈ ಕೀಮಾ ಉಂಡೆ ಎರಡು ತಿಂದು ನಿಮಗೆ ಇನ್ನೂ ಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾನು ಇವಾಗ ಸರ್ವ್ ಮಾಡ್ತೀನಿ. ನೋಡಿ, ನಾನು ಅಲ್ಲೇ ಮುದ್ದೆ ಮತ್ತು ನಾನು ಮಾಡಿದ್ನಲ್ಲ ಚಿಕನ್ ಸಾಂಬಾರು, ಅದನ್ನು ಸಹ ಫ್ರೈ ಮಾಡಿಕೊಂಡು ಇವಾಗ ನಾನು ಕೀಮಾ ಉಂಡೆ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತೀನಿ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. Thank you for watching. Bye bye.